ಅತ್ತ ಆಪ್ತರ delhi parade, ಇತ್ತ ಡಿಕೆಶಿ ಫುಲ್ ಸೈಲೆಂಟ್. ಮನೆಯಲ್ಲಿಯೇ ಇರುವ ಡಿಸಿಎಂ dk shivakumar. ಅತ್ತ ಆಪ್ತರು delhi parade ಅನ್ನ ಮಾಡ್ತಾ ಇದ್ದಾರೆ, ಇತ್ತ ಡಿಕೆಶಿ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ. ಮನೆಯಲ್ಲಿಯೇ ಇರುವ ಡಿಸಿಎಂ dk shivakumar, ಸದಾಶಿವನಗರ ನಿವಾಸದಲ್ಲೇ ಉಳಿದಿರುವ ಡಿಸಿಎಂ. ಮತ್ತೊಂದೆಡೆ ಸಿಎಂ ಆಪ್ತರ ನಡೆಯ ಬಗ್ಗೆ ಡಿಕೆಶಿ ನಿಗಾ. ರಾಜಕೀಯ ಬೆಳವಣಿಗೆ ಮಾಹಿತಿಯನ್ನ ಪಡಿತಾ ಇರೋ dk brothers. ಸದ್ಯ ಭಾರೀ ಕುತೂಹಲ ಮೂಡಿಸಿರುವ ಡಿಕೆಶಿಯ ನಡೆ. ಡಿಕೆಶಿ ಅವರ ನಡೆ ಬಹಳ ನಿಗೂಢವಾಗಿದೆ. ಅತ್ತ ಆಪ್ತರು delhi parade ಅನ್ನ ಮಾಡ್ತಾ ಇದ್ದಾರೆ, ಇತ್ತ ಡಿಕೆಶಿ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ. ಮನೆಯಲ್ಲಿಯೇ ಇರುವ ಡಿಸಿಎಂ dk shivakumar, ಸದಾಶಿವನಗರ ನಿವಾಸದಲ್ಲೇ ಉಳಿದಿರುವ ಡಿಸಿಎಂ. ಮತ್ತೊಂದೆಡೆ ಸಿಎಂ ಆಪ್ತರ ನಡೆಯ ಬಗ್ಗೆ ಡಿಕೆಶಿ ಅವರು ನಿಗಾ ಇರಿಸಿದ್ದಾರೆ. ರಾಜಕೀಯ ಬೆಳವಣಿಗೆ ಮಾಹಿತಿ ಪಡ್ತಾರೋ dk brothers. ಸದ್ಯ ಭಾರೀ ಕುತೂಹಲ ಮೂಡಿಸ್ತಾ ಇದೆ ಡಿಕೆಶಿ ಅವರ ನಡೆ. ಒಂದು ಕಡೆ dk shivakumar ಅವರ ಆಪ್ತರು ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಾರೆ, ಮತ್ತೊಂದು ಕಡೆ ಈ ಒಂದು ವಿಚಾರ ನನಗೆ ಗೊತ್ತೇ ಇಲ್ಲ ಅಂತ ಡಿಸಿಎಂ dk shivakumar ಅವರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಡಿಸಿಎಂ dk shivakumar ಅವರು ಮನೆಯಲ್ಲೇ ಇದ್ದಾರೆ, ನನ್ನ ಆರೋಗ್ಯ ಸರಿ ಇಲ್ಲ, ಇದರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಕೂಡ ಹೇಳಿದ್ರು. ಸದ್ಯಕ್ಕೆ ಮನೆಯಲ್ಲಿ ವಿಶ್ರಾಂತಿಯನ್ನ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ಡಿಸಿಎಂ dk shivakumar ಅವರ ಆಪ್ತ ವಲಯದವರು ದೆಹಲಿಗೆ ಹೋಗಿದ್ದಾರೆ. ನಿನ್ನೆ ಒಂದು ಟೀಮ್ ಹೋಗಿತ್ತು ದೆಹಲಿಗೆ, ಇವತ್ತು ಮತ್ತೊಂದು ಟೀಮ್ ಹೋಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಹೈಕಮಾಂಡ್ನ ಭೇಟಿ ಮಾಡಲಿಕ್ಕೆ ಕಸರತ್ತನ್ನ ಮಾಡ್ತಾ ಇದ್ದಾರೆ, ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತುಕತೆಯನ್ನು ಕೂಡ ಮಾಡಿದ್ರು, ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ರು. ಮುಖ್ಯವಾಗಿ ನಿನ್ನೆಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ. ಹಾಗಾಗಿ ಒಂದು power sharing ವಿಚಾರವಾಗಿಯೂ ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಚರ್ಚೆ ಮಾಡಿರುವ ಎಲ್ಲಾ ರೀತಿಯ ಸಾಧ್ಯತೆ ಕೂಡ ಇದೆ. ಇನ್ನು ಆಪ್ತರು ಯಾವ ನಡೆಯನ್ನ ಅನುಸರಿಸ್ತಾ ಇದ್ದಾರೆ, ದೆಹಲಿಯಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲದರ ಬಗ್ಗೆ ಕೂಡ ಡಿಸಿಎಂ dk shivakumar ಅವರು ನಿಗಾ ಇರಿಸಿದ್ದಾರೆ. ಜೊತೆಗೆ ರಾಜಕೀಯ ಬೆಳವಣಿಗೆಯ ಮಾಹಿತಿಯನ್ನ dk brothers ಪಡಿತಾ ಇದ್ದಾರೆ. dk shivakumar ಭೇಟಿಗೆ ಆಗಮಿಸಿದ ಡಿಕೆ ಸುರೇಶ್ ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಚರ್ಚೆ. ತೀವ್ರ ಕುತೂಹಲ ಮೂಡಿಸಿದ dk brothers ನಡೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಲು ಡಿಕೆ ಸುರೇಶ್ ನಕಾರ. ನನ್ಗೇನು ಗೊತ್ತಿಲ್ಲ, ನಾನು ಈಗ ಏನು ಮಾತನಾಡಲ್ಲ ಅಂತ ಹೇಳಿದ್ದಾರೆ. ಏನೂ ಗೊತ್ತಿಲ್ಲ ಎಂದಷ್ಟೇ ಮುಂದೆ ನಡೆದಿದ್ದಾರೆ ಡಿಕೆ ಸುರೇಶ್. dk shivakumar ಅವರನ್ನ ಭೇಟಿಯಾಗ್ಲಿಕ್ಕೆ ಡಿಕೆ ಸುರೇಶ್ ಅವರು ಹೋಗಿದ್ರು. ಬೆಂಗಳೂರಿನ ಸದಾಶಿವನಗರ ನಿವಾಸದಲ್ಲಿ ಕೆಲವೊಂದಿಷ್ಟು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ತೀವ್ರ ಕುತೂಹಲವನ್ನ ಮೂಡಿಸಿದೆ dk brothers ನಡೆ. ಮುಂದೆ ಯಾವ ನಡೆಯನ್ನ ಅನುಸರಿಸ್ತಾರೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೂಡ ಡಿಕೆ ಸುರೇಶ್ ಅವರು ನೀಡಿಲ್ಲ. ಅವು ಪ್ರಶ್ನೆಯನ್ನ ಮಾಡಿದ್ದಕ್ಕೆ ಏನು ಕೂಡ ಉತ್ತರವನ್ನ ಕೊಡದೆ ಹಾಗೆ ಹೋಗಿದ್ದಾರೆ ಡಿಕೆ ಸುರೇಶ್ ಅವರು. ನನಗೇನು ಗೊತ್ತಿಲ್ಲ, ನಾನೀಗ ಏನು ಮಾತನಾಡಲ್ಲ ಎಂಬ ಉತ್ತರವನ್ನು ಅಷ್ಟೇ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ರಿಯಾಕ್ಷನ್ ಕೊಟ್ಟಿಲ್ಲ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಒಂದು ಕಡೆ DCM DK Shivakumar ಅವರ ಬೆಂಬಲಿಗರು ದೆಹಲಿ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ, ದೆಹಲಿಯಲ್ಲಿದ್ದಾರೆ. ಮತ್ತೊಂದು ಕಡೆ ಈ ವಿಚಾರ ನನಗೇನು ಗೊತ್ತೇ ಇಲ್ಲ ಅಂತ ಡಿಕೆಶಿ ಅವರು ಬಹಳ ಸೈಲೆಂಟ್ ಆಗಿದ್ದಾರೆ. ಜೊತೆಗೆ ಮನೆಯಲ್ಲಿ ವಿಶ್ರಾಂತಿಯನ್ನು ಕೂಡ ಪಡಿತಾ ಇದ್ದಾರೆ. ಜೊತೆಗೆ ಡಿಕೆ ಸುರೇಶ್ ಅವರು ಈ ಒಂದು ವಿಚಾರವಾಗಿ ಏನು ಕೂಡ ಮಾತನಾಡ್ತಾ ಇಲ್ಲ. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಏನ್ ಆಗ್ತಾ ಇದೆ, ಜೊತೆಗೆ DCM DK Shivakumar ಅವರ ಮುಂದಿನ ನಡೆ ಏನು?
ಸಾಹಿತ್ಯ, ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಒಂದು ಕಡೆ ದೆಹಲಿಗೆ ಶಾಸಕರುಗಳ ಪ್ರಯಾಣ ಆಗಿರ್ಬೋದು, ಮತ್ತೊಂದು ಕಡೆ ಈ ರೀತಿ ಅಂದ್ರೆ DK brothers complete silent ಆಗಿರುವಂತಹ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ಗೊಂದಲಮಯವಾಗಿ ಉಳಿದಿದೆ. ಅಂದ್ರೆ ಪ್ರಮುಖವಾಗಿ ನಿನ್ನೆ ಏನು ಡಿಕೆ ಸುರೇಶ್ ನೀಡಿದಂತಹ ಒಂದು ಹೇಳಿಕೆ ದೊಡ್ಡ ಮಟ್ಟಿನಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಅನೇಕರು ಅದನ್ನ ಅನೇಕ ಅರ್ಥದಲ್ಲಿ ಒಂದು ರೀತಿಯಾದಂತಹ ಅರ್ಥವನ್ನು ಮಾಡ್ಕೊಂಡ್ರು. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಸೇರಿದಂತೆ ಅನೇಕ ಯೋಜನೆಗಳನ್ನ ಕೊಟ್ಟ ಮಾತಿನಂತೆ ಕೊಟ್ಟಿದ್ದಾರೆ. ಆದ್ರೆ ಇದನ್ನ ಕೊಡ್ಬೇಕು ಅನ್ನುವಂತಹ ಅರ್ಥದಲ್ಲಿ ಮಾರ್ಮಿಕವಾಗಿ ಅವರು ನುಡಿದಿದ್ರು. ಅದ್ರ ಬೆನ್ನಲ್ಲೇ ಇದೀಗ ಒಂದಿಷ್ಟು ಜನ ಶಾಸಕರುಗಳು ದೆಹಲಿ ಪ್ರಯಾಣವನ್ನ ಬೆಳೆಸಿದ್ರು. ನಿನ್ನೆ ಮತ್ತೆ ಇವತ್ತು ಎರಡೂ ದಿನ ಕೂಡ DK Shivakumar ಅವರು ತಮ್ಮ ಒಂದು ಪ್ರವಾಸದ ಲಿಸ್ಟ್ ಅನ್ನ, ಅಂದ್ರೆ ಅವರ TP ಏನಿದೆ ಅದನ್ನ ರಿಸರ್ವ್ ಮಾಡ್ಕೊಂಡಿದ್ದಾರೆ. ಒಂದು ವಿಚಾರ ಏನಂದ್ರೆ ಅವರಿಗೆ ಸ್ವಲ್ಪ ಜ್ವರದ ಹಿನ್ನೆಲೆ, ಅಂದ್ರೆ ಅನಾರೋಗ್ಯ ಹಿನ್ನೆಲೆಯಲ್ಲಿ ಒಂದಿಷ್ಟು ರೆಸ್ಟ್ ಅನ್ನ ಡಾಕ್ಟರ್ ಹೇಳಿದ್ದಾರೆ. ಹಾಗಾಗಿ ಅವರು ರೆಸ್ಟ್ ಮಾಡೋದಕ್ಕೆ 2 ದಿನಗಳ TPಯನ್ನ ರಿಸರ್ವ್ ಇಟ್ಟಿದ್ದಾರೆ ಅನ್ನುವಂಥದ್ದು. ಇದೆಲ್ಲದರ ನಡುವೆ ಮತ್ತೊಂದು ವಿಚಾರ ಅಂದ್ರೆ ಇವತ್ತು ಡಿಕೆ ಸುರೇಶ್ ಅವರು ಕೂಡ ಎಲ್ಲೂ ಹೋಗದೆ ಅಣ್ಣನ ಮನೆಗೆ ಬಂದು ಒಂದಿಷ್ಟು ಚರ್ಚೆಯನ್ನ ಮಾಡಿದಂತಹದ್ದು. ಯಾವುದೇ ಮಾಧ್ಯಮ ಹೇಳಿಕೆಗಳನ್ನ ನೀಡಿಲ್ಲ, ನಾನು ಈಗ ಮಾತನಾಡೋದಿಲ್ಲ ಅನ್ನುವಂತಹ ಮಾತುಗಳನ್ನ ಹೇಳಿ ಒಂದಿಷ್ಟು ಸಮಯಗಳ ಕಾಲ ಅವರಲ್ಲಿ ಚರ್ಚೆ ಮಾಡಿದ್ದಾರೆ ಅನ್ನುವಂತಹದ್ದು ಮತ್ತೊಂದು ಮೂಲಗಳ ಮಾಹಿತಿ. ಇರುವಂತಹ ಅಂದ್ರೆ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಗಳು, ಜೊತೆಗೆ ನಾಯಕರುಗಳ ಹೇಳಿಕೆ, ದೆಹಲಿಯ ಬೆಳವಣಿಗೆ ಎಲ್ಲದರ ಮಾಹಿತಿಯನ್ನ ಇಬ್ಬರು ಸಹೋದರರು ಮನೆಯಲ್ಲೇ ಕೂತು ನೋಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಹಾಗಾಗಿ ನವೆಂಬರ್ ಕ್ರಾಂತಿ ಅಥವಾ ಏನು 2.5 ವರ್ಷದ ಸರ್ಕಾರದ ವಿಚಾರ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಇದೀಗ ಒಂದು ರೀತಿಯಾದಂತಹ ಡೆವಲಪ್ಮೆಂಟ್ಗಳು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇದೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.